ಎಲ್ಲಿ ಹೇಳಿರಿಲ್ಲ. ಏನ ನಾವು ಸುಮಾರು ಹೀರೋಗಳ ಹತ್ರ ಹೋಗಿರ್ತೀರಿ, ದುಡ್ಡು ಡಿಮ್ಯಾಂಡ್ ಮಾಡಿದ್ರು, ಕೊಟ್ಟಿಲ್ಲ. ಹಿಂಗಾಗಿ ನಾನು ಬೇಜಾರಲ್ಲಿದ್ದೆ. ಒಂದು ಹೀರೋನ ಅಷ್ಟು ಹತ್ರದಿಂದ ಅಷ್ಟು ಸರಳ ನಾನು ಧ್ರುವ ಅಣ್ಣನೇನೆ. ಬ್ರದರ್, ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ ಅಂದ್ರೆ ಅಲ್ಲಿ ಝೀರೋ ಎಕ್ಸ್ಪೆಕ್ಟೇಷನ್ ಅಣ್ಣ. ಒಂದು ಹಾರ ಕೂಡ ಹಾಕ್ಸ್ಕೊಂಡಿಲ್ಲ ಅವರು. ಒಂದು ಫಂಕ್ಷನಲ್ಲಿ ಸಿಗ್ತಾರಣ್ಣ, ನಾನು ಕೈ ಹಿಡ್ಕೊಂಡು ಕರ್ಕೊತಾರೆ ಅವ್ರು.
ಸರ್ ಅಣ್ಣ, ಇವಾಗ ಅದೇ ಧ್ರುವ ಸರ್ಜಾ ಅವ್ರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ದೀರಾ ಹಳ್ಳಿಕಾರ್ ಇದಕ್ಕೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ.
ಹೌದಣ್ಣ. ನಾ ಅದ್ರ ಬಗ್ಗೆ ಅಂತಂದರೆ ನಿಮಗೆ ಗೊತ್ತಲ್ಲ, ಅವರು ನಮ್ಮ ಹಳ್ಳಿಕಾರ್ಗೋಸ್ಕರ ಅವರು ಮಾಡಿರೋ ಸೇವೆಗಳೇನು ಅಂತ. ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ನಾನು ಇವತ್ತವರೆಗೂ ಎಲ್ಲಿ ಹೇಳಿರಿಲ್ಲ. ಏನಂತಂದರೆ ನಾವು ಸುಮಾರು ಹೀರೋಗಳ ಹತ್ರ ಹೋಗಿರ್ತೀರಿ, ಹಿಂಗೆ ನಮ್ಮ ರೇಸ್ಗೆ ಬರಬೇಕು ಅಂತ ಕೇಳಿರ್ತೀರಿ. ಕೆಲವೊಬ್ಬರು ದುಡ್ಡು ಡಿಮ್ಯಾಂಡ್ ಮಾಡಿದ್ರು, ಕೆಲವೊಬ್ಬರು ದುಡ್ಡು ಕೊಡ್ತೀನಿ ಅಂದ್ರೂ ನಮ್ಗೆ ಡೇಟ್ಸ್ ಕೊಟ್ಟಿಲ್ಲ. ಹಿಂಗಾಗಿ ನಾನು ಬೇಜಾರಲ್ಲಿದ್ದೆ. ಆವಾಗ ಗಜ ಅಣ್ಣ ಅಂದ್ಬಿಟ್ಟು, ಇಂದಿರಾನಗರ್ ಗಜ ಅಣ್ಣ ಅಂದರೆ ನಮ್ಗೆ ಭಾಳ ಆಪ್ತರು, ನಮ್ಮ ಅಣ್ಣ ಥರ. ಅವರು ಇದ್ಕೊಂಡು ಯಾಕೆ ಬೇಜಾರಲ್ಲಿದೆಯಾ ಬಾ ಅಂತ ಅಂದ್ಬಿಟ್ಟು, ಇಲ್ಲಿ ಶೂಟಿಂಗ್ ನಡೀತೈತಣ್ಣ ಇದ್ರ ಹತ್ರ, ಯಾವುದೋ ಕೆಂಗೇರಿ ಹತ್ರ, ಕ್ಯಾರಿವನ್ ಹತ್ರ ನಾವು ಹೋಗಿ ನಿಂತಿದ್ರಿ. ಅಣ್ಣ ಅಲ್ಲಿದ್ದರು, ಧ್ರುವ ಅಣ್ಣ. ಸರಿ ಅಂದ್ಬಿಟ್ಟು ಅಲ್ಲಿಂದನೇ ಬ್ರದರ್ ಐದು ನಿಮಿಷ ಬರ್ತೀನಿ ಅಂದ್ಬಿಟ್ಟು ಬಂದರು. ನಾನು ಒಂದು ಹೀರೋನ ಅಷ್ಟು ಹತ್ರದಿಂದ ಅಷ್ಟು ಸರಳತೆಯಾಗಿ ಮಾತಾಡಿದ್ದು ನೋಡಿದ್ದು ನಾನು ಧ್ರುವ ಅಣ್ಣನೇನೆ. ಆಮೇಲೆ ಬಂದ್ಬಿಟ್ಟು ಕ್ಯಾರಿವನ್ ಹತ್ರ ನಾನು ನೋಡಿಬಿಟ್ಟು, ಬ್ರದರ್ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ ಅಂದ್ರೆ ಅಲ್ಲಿಗೆ ನನಗೆ ಖುಷಿ ಆಗುತ್ತೆ ಅಣ್ಣ. ಅದಾದಮೇಲೆ ನಮ್ಮ ರೇಸ್ಗೆ ಬಂದರು, ಝೀರೋ ಎಕ್ಸ್ಪೆಕ್ಟೇಷನ್ ಅಣ್ಣ, ಝೀರೋ. ಒಂದು ಹಾರ ಕೂಡ ಹಾಕ್ಸ್ಕೊಂಡಿಲ್ಲ ಅವರು. ನಾನು ಹಾರ ಹಾಕ್ಸ್ಕೊಳಲ್ಲ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ರೇಸೆಲ್ಲ ಮುಗೀತು, ಎಲ್ಲ ಆಯಿತು. ಆಮೇಲೆ ಹಿಂಗೆ ನನ್ನ ಮನಸ್ಸಿಗೆ ಬಂತು, ಅಣ್ಣನೇ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿಬಿಡೋಣ ಅಂತ. ಮಾಡಿಬಿಡೋಣ ಅಂತಂದವಾಗ ಒಂದು ಫಂಕ್ಷನಲ್ಲಿ ಸಿಗ್ತಾರಣ್ಣ, ಅಲ್ಲಿ ಸುಮಾರು ಜನ ಇರ್ತಾರೆ. ನಾನು ಹೋಗಿದ್ದೀನಿ, ನಾನು ಕೈ ಹಿಡ್ಕೊಂಡು ಕರ್ಕೊತಾರೆ ಅವರೇನೆ, ಬನ್ನಿ ಬ್ರದರ್ ಇಲ್ಲಿ ಅಂತ ಅಂದ್ಬಿಟ್ಟು. ನನ್ಗೆ ಅಲ್ಲಿ ಫುಲ್ಲು ನಾನು ಖುಷಿ ಆಗ್ಬಿಟ್ಟು ಅಲ್ಲೇ ಹೇಳ್ದೆ, ಅಣ್ಣ ನಾನು ನಿಮ್ಮನ್ನ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತೀನಿ ಅಣ್ಣ ಅಂದೆ. ಏ ಆಲ್ವೇಸ್ ಎನಿ ಟೈಮ್ ನೀವು ಕರೀರಿ, ನಾನು ಬರ್ತೀನಿ ಅಂದರು. ಆಮೇಲೆ ಮೊನ್ನೆ ನಾವು ಬೀಜದೋರಿಗಳದ್ದು ಸಂಜೀವಣ್ಣ ಮಾಡಿದವಾಗ ನೂರ ಒಂದು ಓರಿ, ನೀವು ನಂಬ್ತೀರೋ ಇಲ್ಲೋ, ಅರ್ಜುನ್ ಸರ್ಜಾ ಸರ್ ಮಗಳದ್ದು ಮದುವೆ ಇದರಲ್ಲಿ ಚೆನ್ನೈಯಲ್ಲಿ. ಇವ್ರು ಚೆನ್ನೈಗೆ ಹೋಗವ್ರೆ, ನಾವು ಹಿಂಗೆ ಹೇಳಿದ್ದೀರಿ ಅಂತ ಅಂದ್ಬಿಟ್ಟು ಅವರು ಸ್ವಂತ ಖರ್ಚಲ್ಲಿ ಬಂದು ನಮಗೆ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಟ್ಬಿಟ್ಟು ಹೋಗವ್ರೆ. ಅಂಥವ್ರಿಗೆ ನಾವು ಯಾಕೆ ಸರ್ ಮಾಡಬಾರ್ದು? ಇವತ್ತವರೆಗೂ ಒಂದು ರೂಪಾಯಿ ಇಲ್ಲಿ ತಗೊಂಡಿಲ್ಲ ನಮ್ಮ ಹತ್ರ. ನಾನು ಅವ್ರಿಗೆ ಪ್ರೀತಿಯಿಂದ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ ನಮ್ಮ ಹಳ್ಳಿಕಾರು ಓರಿಗಳಲ್ಲೇ ಕಿಂಗು ನಮ್ಮ ಏಕಲವ್ಯನ ಮಗಳನ್ನ ನೋಡ್ರಿ ಇಲ್ಲೇ ಐತೆ. ಅಣ್ಣ ಅವತ್ತು ಬ್ಯುಸಿಯಾಗಿ ಹೋಗಿ ಹೊರಟ್ಬಿಟ್ರು ಹಂಗೇನೇನೆ. ಇವಾಗ ಅವ್ರ ಫಾರ್ಮ್ಗೆ ತಗೊಂಡೋಗ್ಬಿಡ್ತೀನಿ, ದಯವಿಟ್ಟು ಬಂದು ಒಂದು ವೀಡಿಯೋ ಮಾಡಿರಿ, ಆವತ್ತು ಅಣ್ಣನಿಗೆ ಅಲ್ಲಿ ಕೊಟ್ಬಿಟ್ಟು ನಾವು ಬರೋಣ ಅಂತ. ಅಣ್ಣ ಅಣ್ಣ ನಾವೆಲ್ಲಾದರೂ ಊಟಕ್ಕೆ ಸೇರೋಣ ಅಂದಿದ್ಗೆ, ಇಲ್ಲ ನೀವು ಬರಬೇಕು ಊಟಕ್ಕೆ ನಮ್ಮ ಫಾರ್ಮ್ಗೆ ಅಂತ ಕರೆದಿದ್ದಾರೆ. ಆವತ್ತು ಹೋಗಿ ಅವ್ರಿಗೆ ಇದು ಮಾಡಿಬಿಟ್ಟು ಬರೋಣ. ಆಮೇಲೆ ಆ್ಯಸ್ ಯೂಶ್ವಲ್ ನಾನು ಹೇಳ್ದಂಗೆ ಈ ಸತಿ ರೇಸ್ಗೆ ನಮ್ಮ ಸುದೀಪ್ ಅಣ್ಣನೂ ಬಂದೇ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಹೋಗಿದ್ರಣ್ಣ ಮೀಟ್ ಮಾಡ್ತೀನಿ ಅಂತ ಅಂದಿದ್ರಿ, ಏನಾದ್ರು ಟೈಮ್?
ಅವರು ಚೆನ್ನೈಯಲ್ಲಿದ್ದಾರೆ ಅಣ್ಣ, ಬ್ಯುಸಿ ಅವರೇ, ನೋಡಿಕೊಂಡು ಒಂದಿನ ಮೀಟ್ ಮಾಡಬೇಕು.
ಅಣ್ಣ, ಧ್ರುವ ಅಣ್ಣವ್ರದ್ದು ಮಾರ್ಟಿನ್ ಸಿನಿಮಾ ಬರ್ತಾ ಇದೆ, ಅದ್ರ ಬಗ್ಗೆ.
ಹೌದು, ಇಲ್ಲ, ತುಂಬ ಚೆನ್ನಾಗಿ ಮೂಡಿ ಬಂದೈತೆ ಅಂತ ಹೇಳ್ತಾಯಿದ್ರು. ಶೂಟಿಂಗ್ ಎಲ್ಲ ಮುಗ್ದು ಬಂದೈತೆ. ಆ, ನಾನು ಸುಮಾರು ವರ್ಷಗಳಾಗಿತ್ತು ನಾನು ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡಿ. ಈ ಪಿಕ್ಚರ್ನ ನಾನು ನಾನೇ ಸ್ವ ಇಚ್ಛೆಯಿಂದ ಹೋಗಿ ನಾನು ಥಿಯೇಟ್ರಲ್ಲಿ ನೋಡಬೇಕು ಅಂತಿದ್ದೀನಿ. ನೋಡಿ ಆಮೇಲೆ ರಿವ್ಯೂ ಕೊಡ್ತೀನಿ. <laughs> ಓಕೆ.